ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸರ್ವ ಸಮಸ್ಯೆಗೆ ಸುಲಭ ಪರಿಹಾರವಾಗಿ ನಾನು ನಿಮಗೆ ಸಂಕಲ್ಪ ಸಹಿತ ಕಲಶ ಪೂಜೆ ಮಾಡುವ ವಿಧಾನವನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ಇದನ್ನು ನಿಯಮಬದ್ಧವಾಗಿ ಶ್ರದ್ಧಾಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ನೀವು ಎಂಥ ಕಷ್ಟದಿಂದ ಸುಲಭವಾಗಿ ಪರಿಹಾರ ಪಡೆಯಬಹುದು. ಮಾಡುವ ವಿಧಾನ: ತಮ್ಮ ಕುಲದೇವತಾ ವಾರವನ್ನು ಆಯ್ಕೆ ಮಾಡಿಕೊಂಡು, ಇಲ್ಲವೇ ಶುಕ್ರವಾರವನ್ನು ಆಯ್ಕೆ ಮಾಡಿಕೊಂಡು ಆ ದಿನ ತಲೆ ಸ್ನಾನ ಮಾಡಿ ಶುಭ್ರ ಮಡಿಬಟ್ಟೆಯನ್ನು ಉಟ್ಟುಕೊಂಡು ಭಕ್ತಿಯಿಂದ ಈ ವ್ರತ ಆಚರಣೆಯನ್ನು ಮಾಡಬೇಕು, ಈ ಪೂಜೆಯನ್ನು ಮಾಡಬೇಕು. ಮೊದಲಿಗೆ ಒಂದು ಮಣೆಯನ್ನು ತೆಗೆದುಕೊಳ್ಳಬೇಕು. ನಂತರ ತಾಮ್ರದ ತಟ್ಟೆ, ತಾಮ್ರದ ತಟ್ಟೆಯಲ್ಲಿ ಅಕ್ಕಿ, ನಂತರ ಶುದ್ಧವಾಗಿ ಕ್ಲೀನ್ ಆಗಿರ್ತಕ್ಕಂಥ ಕಲಶದ ತಂಬಿಗೆ, ಚೆಂಬು ಅನ್ನೋ ಅರ್ಥದಲ್ಲಿ ಶುದ್ಧವಾದ ನೀರು, ಇದರಲ್ಲಿ ಅರಿಶಿಣ ಹಾಕಬೇಕು, ಕುಂಕುಮ, ಅಕ್ಷತೆ, 1 ರೂಪಾಯಿ ಕಾಯಿನ್, ಒಂದು ದುಂಡಾಗಿರುವ ಅಡಿಕೆ. ಚೆನ್ನಾಗಿರುವ ಬಲ್ತಿರುವ ತೆಂಗಿನಕಾಯಿ. ಇದಕ್ಕೆ ಮುಂಚೆ ಪೂರ್ವದಲ್ಲಿ ಚೆನ್ನಾಗಿರ್ತಕ್ಕಂಥ ವೀಳ್ಯದೆಲೆ, 5 ವೀಳ್ಯದೆಲೆ. ಅಲಂಕಾರ ಮಾಡಿದ ತೆಂಗಿನಕಾಯಿ, ಗಂಧ, ಅರಿಶಿಣ, ಕುಂಕುಮ ಅಲಂಕೃತ. ನಂತರ ವಸ್ತ್ರ, ಬ್ಲೌಸ್ ಪೀಸ್. ಹೂವಿನಿಂದ ಅಲಂಕಾರ. ದೇವರ ಬಲಗಡೆ ತುಪ್ಪದ ದೀಪ, ಎಡಗಡೆ ಎಣ್ಣೆಯ ದೀಪ. ನಿಮ್ಮ ಮನೆಯಲ್ಲಿ ಅನುಕೂಲವಾಗಿರ್ತಕ್ಕಂಥ ದೀಪ ಯಾವುದೇ ಇದ್ರೂ ಪರವಾಗಿಲ್ಲ, ಮಣ್ಣಿನ ಹಣತೆ ಆದರೂ ಪರವಾಗಿಲ್ಲ. 5 ಗಂಧದ ಕಡ್ಡಿ, ನೈವೇದ್ಯಕ್ಕಾಗಿ ಏನಾದರೂ ಹಣ್ಣುಗಳು, ಪಾಯಸ, ತೆಂಗಿನಕಾಯಿ, ಡ್ರೈ ಫ್ರೂಟ್ಸು ಅನುಕೂಲವಾಗಿರ್ತಕ್ಕಂಥದ್ದನ್ನು ಇಡಬಹುದು. ದೇವರ ಮುಂದೆ ಚಾಪೆ ಮೇಲೆ ಕುಳಿತುಕೊಂಡು ಭಕ್ತಿಯಿಂದ ಲೋಟದಲ್ಲಿ ನೀರನ್ನು ಎಡಗೈಯಲ್ಲಿ ತೆಗೆದುಕೊಂಡು ಬಲಗೈಯಲ್ಲಿ ಅಕ್ಷತೆ ಒಂದು ಹೂವನ್ನು ತೆಗೆದುಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು.
ನೇತ್ರಾಚಮನಂ ಅದ್ಯ ಪೂರ್ವೋಚ್ಚರಿತ ಏವಂ ಗುಣ ವಿಶೇಷ ವಿಶಿಷ್ಟಾಯಾಂ ಶುಭಾತಿಥೋ ತತ್ಸದ ಕುಲದೇವತಾ ಪ್ರೀತ್ಯರ್ಥಂ ಅಸ್ಯ ಯಜಮಾನಸ್ಯ ಗೋತ್ರೋತ್ಪನ್ನಸ್ಯ ಅವರವರ ಗೋತ್ರ, ರಾಶಿ, ನಕ್ಷತ್ರ ಹಾಗೂ ಹೆಸರು ಸಹಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಪುತ್ರ ಪೌತ್ರಾಭಿವೃದ್ಧ್ಯರ್ಥಂ ವಿಶೇಷತಃ ಈ ರೀತಿಯಾಗಿ ಹೇಳಿ ತದನಂತರ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅಕ್ಷತೆ ಮತ್ತು ಹೂವನ್ನು ತಟ್ಟೆಯಲ್ಲಿ ನೀರು ಹಾಕೊಂಡು ಕೆಳಗಡೆ ಬಿಡಿ.
ನಿಮ್ಮ ಮನಸ್ಸಿನಲ್ಲಿ ಎಲ್ಲ ಸಮಸ್ಯೆಗಳನ್ನು ಸ್ಪಷ್ಟವಾಗಿ ಕೇಳಿಕೊಂಡು ಅನವಶ್ಯಕವಾಗಿರೋದನ್ನು ಮಾತ್ರ ಕೇಳಬಾರದು. ನೈವೇದ್ಯಕ್ಕಾಗಿ ಇಟ್ಟ ದೇವರಿಗೆ ನೈವೇದ್ಯ ಮಾಡಬೇಕು. ನಂತರ ಕಳಸ ಸುತ್ತ ಪ್ರದಕ್ಷಿಣೆ ಮಾಡಿರಿ. ಪ್ರತಿ ಪ್ರದಕ್ಷಿಣೆ ಮಾಡುವಾಗ ನೀವು ಸಂಕಲ್ಪ ಮಾಡಿದ್ದನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಮುಂದೆ ಪ್ರತಿ ಪ್ರದಕ್ಷಿಣೆ ನಂತರ ಮಂಡೆ ಊರಿ ನಮಸ್ಕಾರ ಮಾಡಬೇಕು. ಧೂಪ.
ವನಸ್ಪತಿರಸೋದ್ಭೂತೋ ಗಂಧಾಢ್ಯೋ ಗಂಧೋತ್ತಮಃ ಆಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಮಾಘ್ರಾಪಯಾಮಿ. ಸ್ಥಾಪಿತಃ ಪ್ರತ್ಯಕ್ಷ ತೈಲದೀಪಂ ದರ್ಶಯಾಮಿ. ಧೂಪದೀಪಾನಾಂತರ ಮಧ್ಯೆ ಆಚಮನೀಯಂ ಸಮರ್ಪಯಾಮಿ. ಅಥ ನೈವೇದ್ಯಂ. ಗಾಯತ್ರ ಸಂಪ್ರೋಕ್ಷ ಕದರೀಕಾಫಲೋಪಹಾರ ನೈವೇದ್ಯಂ ನಿವೇದಯಾಮಿ. ಮುಖವಾಸಾರ್ಥೆ ತಾಂಬೂಲಂ ಸಮರ್ಪಯಾಮಿ. ಹಿರಣ್ಯಗರ್ಭಾಯ ನಮಃ. ಸುವರ್ಣಪುಷ್ಪದಕ್ಷಿಣಾನ್ ಸಮರ್ಪಯಾಮಿ. ಅಥೋತ್ತರ ಮಂಗಲಮಹಾನಿರಾಜನ ದೀಪಂ. ಶ್ರೀಶ್ಚಾತೆ ಲಕ್ಷ್ಮೀಶ್ಚ ಪತ್ನ್ಯಾ ಅಹೋರಾತ್ರೇ ಪಾರ್ಶ್ವೇ ನಕ್ಷತ್ರಾಣಿ ರೂಪಮಶ್ವಿನವ್ಯಾತ್ತಂ ಇಷ್ಣನ್ನೀಶಾಣಾಮಮ್ಮ ಈಶಾಣ ಸರ್ವಲೋಕಮ್ಮ ಈಶಾಣ. ಅಥೋತ್ತರ ಮಂಗಲಮಃ ನೀರಾಜನ ದೀಪಂ ಸಮರ್ಪಯಾಮಿ. ಸ್ವಸ್ತಿ ರಕ್ಷಾನ್ ಧಾರಯಾಮಿ.
2 ನಿಮಿಷ ದೇವರ ಧ್ಯಾನ ಮಾಡಿ ನೈವೇದ್ಯಕ್ಕಾಗಿ ಇಟ್ಟ ಮನೆಯಲ್ಲಿರುವ ನೈವೇದ್ಯಕ್ಕಾಗಿ ಇಟ್ಟ ವಸ್ತುವನ್ನು ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಪ್ರಸಾದ ರೂಪವಾಗಿ ಹಿರಿಯರಿಗೆ ಇದ್ದವರಿಗೆ ಕೊಟ್ಟು ನಮಸ್ಕರಿಸಬೇಕು. ಇದರ ಪಕ್ಕದಲ್ಲಿ ಬೇರೆ ತಟ್ಟೆಯಲ್ಲಿ ಗೋಮತಿ ಚಕ್ರ, ಕಮಲಾಕ್ಷಿ ಬೀಜ, ಲಾವಂಚ ಬೇರು, ಬಿಳಿ ಗುಲಗಂಜಿ, ಕೆಂಪು ಗುಲಗಂಜಿ, ಶುಭ ಕವಡೆ, ಶುಭ್ರ ಕವಡೆ, ಆಮೆ ಕವಡೆ, ಕಸ್ತೂರಿ ಅರಿಶಿಣ ಬೇರು ಇತ್ಯಾದಿಗಳು ಇರುತ್ತವೆ. ಭಕ್ತಿಯಿಂದ ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು ಹಾಕಿ ನಮಸ್ಕರಿಸಬೇಕು. ನೀವು ಸಂಕಲ್ಪ ಮಾಡಿದ್ದನ್ನು ನಿಮ್ಮ ಪರವಾಗಿ ನಿಮ್ಮ ದೇವರಿಗೆ ಕೇಳಿಕೊಳ್ಳುವುದು ಗೋಮಚಕ್ರದ ಕೆಲಸವಾಗಿರುತ್ತದೆ. ಎಲ್ಲ ಆಸೆಯನ್ನು ಹೇಳಿಕೊಂಡು ಕಷ್ಟವನ್ನು ಸುಲಭವಾಗಿ ನೆರವೇರಿಸಿ ಎಂದು ದೇವರಲ್ಲಿ ಪ್ರಾರ್ಥಿಸಬೇಕು. ಸ್ವಲ್ಪ ಸಮಯದ ನಂತರ ಆ ಕಲಶವನ್ನು ದೇವರ ಮನೆಯ ಗೂಡಿನಲ್ಲಿ ಸೆಲ್ಫಿನಲ್ಲಿ ಎತ್ತಿಡಬೇಕು. ಕಳಶವನ್ನು ಇಟ್ಟ ಬಳಿಕ ಅದರ ಮುಂದೆ 2 ದೀಪವನ್ನು ಇರಿಸಿ ಪಕ್ಕದಲ್ಲಿರುವ ಗೋಮಚಕ್ರಗಳ ತಟ್ಟೆಯನ್ನು ಇಟ್ಟು.
ಪ್ರತಿದಿನ ಸ್ನಾನವಾದ ನಂತರ ಗೋಮತಿ ಚಕ್ರಗಳು ಇರುವ ತಟ್ಟೆಗೆ ಅಕ್ಷತೆ ಕಾಳೆ ಹಾಕಿ ಭಕ್ತಿಯಿಂದ ನಮಸ್ಕರಿಸಬೇಕು. ಮುಂದಿನ ವಾರ ಅಂದರೆ ಶುಕ್ರವಾರ ಪ್ರಾರಂಭಿಸಿದರೆ ಪ್ರತಿ ಶುಕ್ರವಾರ ಪ್ರಾರಂಭಿಸಬೇಕು. ಕಳಶವನ್ನು ಕೆಳಕ್ಕೆ ತೆಗೆದುಕೊಂಡು ತಟ್ಟೆ, ಪಾತ್ರೆ, ಚೆಂಬು ತೊಳೆಯಿರಿ. ಅಕ್ಕಿಯನ್ನು ಅಡುಗೆಯಾಗಿ ಬಳಸಿಕೊಳ್ಳಬೇಕು. ಹಾಕಿದ ಅಕ್ಕಿಯನ್ನು ಅನ್ನ ಮಾಡಬಹುದು. ಎಲೆ ಹೂವನ್ನು ಬದಲಿಸಬೇಕು. ಶ್ರದ್ಧಾಭಕ್ತಿಯಿಂದ ಭಕ್ತಿಯಿಂದ ಪೂಜೆ ಮಾಡಿದ್ದೆ ಆದರೆ ತಮ್ಮ ಎಲ್ಲ ಕಷ್ಟಗಳು ಸುಲಭವಾಗಿ ಪರಿಹಾರ ಆಗುತ್ತೆ ಎಂದು ಭಾವಿಸಬೇಕು. ನನ್ನ ಈ ಪೂಜೆ ವಿಧಾನವನ್ನು ತಿಳಿದುಕೊಳ್ಳೋದಕ್ಕಾಗಿ ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲ್ Pranesh K Joshi ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿದ್ದಕ್ಕಾಗಿ ನೋಡಿದ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.